ಕಾಲ ನೆಲಕ್ಕೆ ಹತ್ತೋದಿಲ್ಲ.
ಹೌದು.
ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಯಾದವಾಡ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ ಹುಡುಗಿ, ನಿದ್ದಿನ ಹತ್ತೋದಿಲ್ಲ.
ಅಯ್ಯೋ, ದಿನ ಎಷ್ಟು ಹುಡುಗಿಯರ್ ನೋಡ್ತಾರ ಯಾರಿಗ್ ಗೊತ್ತವ್ರು.
ಬಿಸಿಲಿನ
ಹೌದಿಲ್ಲ? ನೋಡಲ್ಲಿ.
ಕರೆ ಅಷ್ಟು ಹುಡುಗಿಯರು ನೋಡ್ತಾರೆ ಕರೆ, ನಿನ್ನಂತ ಹುಡುಗಿರು ನೋಡಂಗಿಲ್ಲ.
ಸಾಧ್ಯನೇ ಇಲ್ಲ ಅದು. ಅವ್ರು ನಿಯತ್ತಾಗಿರೋ ಸಾಧ್ಯ ಇಲ್ಲ.
ನಿಂದ ಲೈಸೆನ್ಸ್ ಆಗೈತೆ, ನಿನ್ನ ಲೈಸೆನ್ಸ್ ಮುಗ್ದೈತೆ.
ದಿನಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ಒಬ್ಬರು ನೋಡ್ತಾರ ಅವ್ರು. ಹೌದಿಲ್ಲ? ಹುಡುಗರು ಹಂಗ ಮಾಡ್ತಿರಲ್ಲ, ದಿನಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ನೋಡ್ಕೋತ ಹೋಗ್ತೀರಿ ನೀವು. ಹಾ,
ಈಗ ಆಲ್ಟೋ ಆಫೀಸ್ನಾಗ ಸರ್ ಇರ್ತಾರಲ್ಲ ನೋಡಿ ಏನ
ಅದು ನಮ್ ಸಾರಿ ಗೊತ್ತೈತಿ, ಕೇಳು.
ಹಂಗಲ್ಲ. ಉದಾಹರಣೆ, ಆಲ್ಟೋ ಆಫೀಸ್ನಾಗ ಸರ್ ಇರ್ತಾರಲ್ಲ, ಒಂದು ದಿನಕ್ಕೆ ಎಷ್ಟು ಗಾಡಿ ಲೈಸೆನ್ಸ್ ತೆಗಿಸ್ಕೊಡ್ತಾರ ಅವ್ರು.
ಉದಾಹರಣೆ. ಹೌದು. ಹಾ, ಸಿಕ್ಕಾಪಟ್ಟೆ ಇರ್ಬೋದು ಮೋಸ್ಟ್ಲಿ.
ನಾವು ಗಂಡ್ಮಕ್ಳು ಹಂಗ ನಾವು.
ಹಾ ಹಾ, ಅದಕ್ಕೆ ಅಂತೀನ್ರಿ, ನಾವು ನಮ್ ಹೆಣ್ಮಕ್ಳು ಹುಷಾರಾಗಿರ್ಬೇಕು ಯಾವತ್ತು.
ಏನ ಈ ಲೈಟ್ ಆರ್ಸ
ಯಾಕ?
ಚಂದ ಭಾಳ ಕಾಣತಿ ಅದಕ್ಕೆ.
ನಾವು ಮೇಕಪ್ ಮಾಡ್ಕೊಂಡ್ರೇನು ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವ್ ಯಾವತ್ತು ಒಂಥರ ಬೆಳಕ, ಒಂಥರ ಬಳಪಳ ಪಳ ಅಂತ ಹೊಳಿತಿರ್ತೀವಿ ನಾವು.
ಹೌದವ್ವ, ಹಳ್ಳ ದಂಡಿ ಜಾಲಿಗಿಡ ಇದ್ದಂಗೆ ನೀವು.
ಹೌದು. ಹಾ, ಅಲ್ಲಿ ಯಾಕ?
ಮಳೆ ಆದ್ರೆ ನೀರ್ ಬಂದ್ರೆ ಬಿಟ್ರೆ ಅದಾಗ 24 ತಾಸು ಹಸ್ರ ಇರುತ್ತ, ಮುಳ್ಳ ಇರ್ತಾವ ಅದ್ರ ತುಂಬ ಬರೇ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಹೆಣ್ಣು ಈ ಮನಿ ಬೆಳಕ್ ಏ ಲೈಟ್ ಆರ್ಸೋ ನಾವು ನೋಟು ಬೆಳಗೋ ನಿನ್ನೊಂದು ಬೆಳಗ.
ನಾವೆಲ್ಲೆಲ್ಲಿದ್ದಲ್ಲಿ ಬೆಳಕಿರಿ ನಾವು. ಎಕ್ಸ್ಕ್ಯೂಸ್ ಮೀ, ಆ ಠೇರ್ ಠೇರ್, ರುಖೋ ರುಖೋ.
ಅಪ್ಪಿ ಮೊದಲ ಮೂಡಲಗಿ ಮಂದಿದೆ, ನೀ ರೊಕ್ಕ ಅನ್ಕೊಡ್ದ ಅಲ್ಲಿ ಸ್ಟೇಜ್ ಮ್ಯಾಗ ಇರ್ತಾರ ಅವ್ರು. ಇನ್ ಟೆಹರೋ ಅಂದ್ರೆ ನೀ ಮತ್ತೆ ದೂರ ಹೋಗಿರ್ತಿ.
ಇಲ್ಲ, ನಾನ್ ಏನ್ ಹೇಳಕ್ ಬಂದೆ ಅಂತಂದ್ರ, ನಾವು ಎಲ್ಲಿದ್ದಲ್ಲಿ ಒಂಥರ ಬೆಳಕ ಲಕ ಲಕ ಅಂತ ಹೊಳಿತಿರ್ತೈತಿ ಮನಿ, ಲಕ್ಷ್ಮಿ ಇದ್ದಂಗ ನಾವು ಮನ್ಯಾಗ.
ಹಾ ಹೇಳ ಯವ್ವ, ಈಗ ಏಸ್ ಮನಿ ಬೆಳಿಗ್ಗೆ ಬಂದಿ ಇಲ್ಲಿಗೆ?
ಏ ಇಲ್ಲಪ್ಪ, ನಮ್ ಮನಸ್ಸೊಳಗ ಒಬ್ರನ್ನೇ ನಾವ್ ಇಟ್ಕೊಂಡಿರ್ತೀವಿ ನಾವು, ಆ ಮನಿಗ್ ಬೆಳಕಾಗಿರ್ತೀವಿ ನಾವು.
ಅಂದ್ರ ಮನಸ್ನ್ಯಾಗ ಒಬ್ಬವ ತಲೆ ತುಂಬ ಬೇಕಾದಷ್ಟು ಮಂದಿನ.
ಏ ಇಲ್ಲ, ಅದು ನೀವು ಮಾಡೋ ಕೆಲ್ಸ. ಹುಡುಗ್ರನ್ನ ಕರೆ ಹೇಳ್ರಿ, ಕರೆ ಹೇಳ್ರಿ, ನೀವು ಹಂಗ ಮಾಡಿರ್ತೀರಿ ನೋಡ.
ಏ ತಡಿ, ನಿನಗೆ ಎಷ್ಟು ಸಪೋರ್ಟ್ ಅದಾರ ಕೇಳ ನಮ್ಮ ಹುಡುಗರು ಒಬ್ರ.
ಹಾ, ಏನ ಮಾಡ್ತಾಬ್ರ ನೋಡ್ರಿ ಚಪ್ಪಾಳೆ ನನ್ ಸಂಬಂಧ ಎಲ್ರು. ಏ ಅಲ್ಲ, ಹೆಣ್ಮಕ್ಳು ಅದಾರ ನನ್ ಕಡೆ, ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
I can't believe this. ಏಟ್ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಬಡಿಬೇಕು.
ಹಾ
ಮತ್ತ ನಮ್ಮ ಮ್ಯಾಳ ಹೆಂಗೈತಿ ಕೇಳತೇನ ಅನುಗುಳ್ರಿ.
ಹಾ, ಕೇಳ್ತೀನಿಲ್ಲ. ಇಟ್ಟೆಲ್ಲ ಹೇ ಅಂತ ಚೂರ್ತಿರಲ್ಲ, ಯಾರಿಂದಪ್ಪ? ನಾವ್ ಮಾಡಿ ಹಾಕ್ತಿವಲ್ಲ ಬಿಸಿ ಬಿಸಿದು ತಿಂದಕ್ಕೆ ಹನುಮಂತವ್ರ ಕೂತಿ ಬಿಡ್ತೀರ ನೀವು, ಅದಕ್ಕ ಸೌಂಡ್ ಬರ್ತೈತಿ.
ಯಾರಿಂದ? ಹಲೋ, ಇಲ್ಲಿ ಬಾ, ಇನ್ನೊಮ್ಮೆ ಹೇಳ.
ಹಾ, ತಿಂದು ಹನುಮಂತವ್ರ ಕೂತಿ ಬಿಡ್ತೀರ ನೀವು.
ಅಲ್ಲಲ್ಲ, ಏನ ನೀನೇನ ಅಂದಿ, ಮಾಡಿ ಏನ ಅಂದಿ?
ಹಾ, ನಾವ್ ಮಾಡ್ ಹಾಕದಲ್ಲೇ ಇಟ್ಟು ವಯಸ್ಸು ನಿಮಗ್ ಚೂ ಅಂತ ಚೂರಾಕ್ ಬರ್ತೈತಿ.
ನಾವು ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡ್ತಿದ್ದೆ ಬುಬುನಿ?
ನಾವು ಹೊಲ್ದಾಗ ಕಸ ತೆಗಿಲಿಲ್ಲ ಅಂದ್ರ ನೀ ಏನ್ ಮಾಡ್ತಿದ್ದೋ ಬುಬ್ಬುಣ?
ಏನ್ ತಗೋತಿ?
ಹೌದಲ್ಲ, ಕಸ ಕಸ ತೆಗಿತೀವಿ ನಾವು ಹೊಲ್ದಾಗ.
ಏನ್ ತಗೋತಿ? ನಾ ಬಿತ್ತಿಲ್ಲ ಅಂದ್ರೆ ನೀ ಏನ್ ತಗೋತಿದ್ದೆ ಅಲ್ಲಿ?
ನಾವ್ ಹೊಲ್ದಾಗ ಕಸ ತೆಗಿಲ್ಲ ಅಂದ್ರ ನಿಮ್ ಮನಿಗ್ ಬಂದ್ ಎಲ್ಲಾ ಕಸ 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 ಬೀಳ್ತೈತಿ ಮನ್ಯಾಗೆಲ್ಲ.
ಆ ಬದುನ್ಯಾಗ ಬೀಳೋದು ಕೇಳಿ, ನಿಮ್ಮ ಮನ್ಯಾಗ ಬೀಳೋದು ಇವತ್ತೇ ಕೇಳಿದ್ನ.
ಹಾ, ಯಾಕಂದ್ರೆ ತಗೊಳಾಗ ಮತ್ತ ಕಸನೇ ಬರೋದಲ್ಲ.
ಹೋಲಿ, ನೀ ರೈತನ ಮಗಳು ಹೋದಿಲ್ಲ?
ಹೌದು.
ಒಂದು ವರ್ಷಕ್ಕೆ ನಮ್ಮ ಮೂಡ್ಲಿಗಿ ರೈತರು ಎಷ್ಟು ಬೆಳೆ ಬೆಳಿತಾರ ಅಲ್ರಿ? 30 ರೂಪಾಯಿ ಲಿಪ್ಟಿಕ್ ಹಚ್ಚು ಇವ್ರಿಗೆ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರಬಾರ್ದು ಮತ್ತ.
ಆ
ಅವೇ ಊಟ ಮಾಡಿ ಬಂದಿಂದ ಹೇಳಿ ಅಂತ ಬಿಡ.
ಒಂದ್ ಮೂರ್ ಇರ್ಬೇಕ, ಹೌದಲ್ಲ? ಹಾ, ಎರಡು ಎರಡ ಎರಡು. ಎರಡು ಎರಡು.
ಯಾರು ಹೇಳಿದ್ರು ನಿಂಗ?
ನಮ್ ಕಾಕ ಹೇಳಣ, ಹೌದಲ್ಲ?
ಕಾಕ
ಹಾ, ನಮ್ ಹುಡುಗರು ಹೇಳಾರನ?
ಯಾಕಮ್ಮ ಅನ್ಲಿಲ್ಲ ಅನ್ನ, ನಿನ್ ಟೈಮ್ ಬಹಳ ಚಲೋ ಐತಿ.
ಸಾರಿ, ನಮ್ಮ ಮಾವದ ನಾನು.
ಒಮ್ಮೆ ಅದ ಮನಸ್ಸಿಂದ ಒಮ್ಮೆ ಏನು ಬರುತ್ತೆ ಅದು ಕಟ್ಟ ಕಮಿಟ್ಮೆಂಟ್ ಕೊಡವಣ.
ಇಲ್ಲ, ನಮ್ ಕಾಕ ಹೇಳಣ ಅಂತ ಮಾಡಿದ್ದೆ. ಮೋಸ್ಟ್ಲಿ ಅಲ್ಲಿ ಟ್ಯಾಲ್ ಹಾಕೊಂಡ್ ಅದಿಲ್ಲ, ಅಲ್ಲಿ ಶೂಟ್ ಹಾಕೊಂಡ್ ಕುಂತಾರಲ್ಲ, ಏನಂತ ಹೇಳ.
ನೋಡಲ್ಲಿ ಏನಂತ ನಮ್ಮ ಅಣ್ಣ, ಪುಣ್ಯ ಮಾಡಿ ಬಂದಿಲ್ಲ ನಾ ಕಾಕ ಅಂದ್ಬಿಟ್ಲ ನನಗ. Thank you. ನಾವೇನ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಕಮಿಟಿಯವರ ಅಪೇಕ್ಷೆ ಮೇರೆಗೆ ಕೆಲವೊಂದಿಷ್ಟು ಚಿತ್ರಗೀತೆಗಳನ್ನು ಕೂಡ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ.
ಶ್ರೀಮಂತ ಇರ್ಬೇಕು, 25 ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು.
ಹೌದ.
ಗಂಡನ ಮನಿ ಹೊರಸಲಾದ ಹಾಕಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಏ ಇಲ್ಲ, ನಾವೇನ್ ಹಂಗ ಅಂದಿಲ್ಲಲ್ಲ.
ಅದಕ್ಕೆ ನಮ್ಮ ಹುಡುಗರು ಹುಷಾರಾಗಿರ್ರಿ. ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಇಂತ 10 ಹುಡುಗಿಯರು ಹೋದ್ರೆ ಏನಾಯ್ತ, 11ನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಸಿಗಂಗಿಲ್ಲದ ಅಪರೂಪ, ಪುಣ್ಯ ಮಾಡಿ ಬರ್ಬೇಕ.
ನಿನಗ
ಹಾ, ಹಿಮಾಲಯದೊಳಗ 5 ವರ್ಷ ತಪಸ್ ಕೂತು ಪುಣ್ಯ ಮಾಡಿ ಪಡಿಬೇಕು.
ಸಮಯ ಬಂದ್ರ ಲಾಕಪದಲ್ಲಿರುವಂತ ಕೈದಿಗಳು ನಂಬ್ರಿ, ಸಮಯ ಬಂದ್ರ ಲಾಕಪದಲ್ಲಿರುವ ಕೈದಿಗಳು ನಂಬ್ರಿ.
ಹಾ ಹಾ,
ಅದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ನೋ ಚಾನ್ಸ್, ನಾವ್ ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಆಕ್ಚುಲಿ ನಾವ್ ಹೆಣ್ಮಕ್ಳು ಬರ್ತೀವ ಅಂತ ಹೇಳಿ ಟಾಪ್ ಟಿಪ್ ಆಗಿ ಒಂದ್ ತಾಸ್ ಮೇಕಪ್ ಮಾಡ್ಕೊಂಡ ಕನ್ನಡಿ ಮನ ನಿಂತ ಜೀನ್ಸ್ ಅಲ್ಲಿ ಇಲ್ಲಿ ಹರಿದ ಪ್ಯಾಂಟ್ ಹಾಕೊಂಡ್ ಬಂದಿರ್ತೀರಿ ನೀವು.
ಹಾ, ಪ್ಯಾಷನ್ ಯುಗ ರೀ. ಇತ್ತಿತ್ತೊಳಗ ನಡೆದ ಘಟನೆ ಹೇಳ್ತೀನಿ ನಿಮಗ.
ಹಾ
ಹೊಸದಾಗಿ ಮದುವೆ ಆದಂತ ಸೊಸಿರಿ ಅತ್ತಿ ಮುಂದ ಈಕಿನಗತ್ಲೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಟಿಂಕ್ ಟಿಕಿಂಗ್ ಟಿಂಕ್ ಸುಮ್ ಹೋಗಂಗಿಲ್ರಿ.
ಹಾ, ಹೌದು,
ಅತ್ತಿ ನೋಡಿ ಮೂಗು ಮುರಿದು ಒಳಗ್ ಹೊಂಟಳ, ಅತ್ತಿಗೆ BP ನೆತ್ತಿಗೇರಿತ್ತು.
ಹಾ
ಮಗನಿಗೆ ಕರೆದಲ್ಲ, ಬಾರೋ ಇಲ್ಲಿ ಹೇಳ್ತಿಲ್ಲ ನಿನ್ ಹೆಂಡತಿಗೆ, ನನ್ನ ಮುಂದೆ ಬಂದಕ್ಕಿಕ್ಕಿ ನನ್ನ ಮುಂದೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಮೆರವಣಿಗೆ ಮಾಡ್ತಾಳೆ, ಎಟ್ರೆ ಸೊಕ್ಕಿರ್ಬೇಕು ಹೋದಳಕ್ಕಿ.
ಹೌದು, ಹಾ
ಮಗ ಅಂದ, ಇವ ಯಾಕೆ ಸಿಟ್ಟಿಗೆ ಬರ್ತಿ, ದಿನ ಬದಲಾಗ್ಯಾವ, ಆಕೆ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ನಿನ್ಗೆ ಯಾಕೆ ಸಿಟ್ಟು ಬರ್ತದ ಅಂದ ಮಗ. ಅವ್ರ ಅವ್ವ ಅಂದಳು, ಯಪ್ಪ ಆಕೆ ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದಕ್ಕೆ ನನಗೆ ಸಿಟ್ಟು ಬಂದಿಲ್ಲ, ನನ್ನ ಪ್ಯಾಂಟ್ ಯಾಕೆ ಹಾಕೊಂಡ್ ಹೊಂಟಾಳ ಹೇಳಕ್ಕೆ ಅಂದಳು.
ಹಾ.
ನೋಡು ಖಾಲಿ.
ಇಂಥ ಕಾಲಮಾನ ಬದಲಾಗಿಬಿಟ್ಟೈತಿ. ಅದಕ್ಕ ಹೇಳೋದು, ಹುಡುಗಿಯರು ಇರ್ತಾರ ಬಾಳ ಬಾಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ. ಇವ್ರು ಅವನು ಮಾಡೋದೆಲ್ಲ ಇವ್ರು ಬರೀ ಪ್ಯಾಷನ್, ಇವ್ರಿಗೆ ಏನು ಗೊತ್ತರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್ ಅಂತ ಹೇಳ್ತಾ ಬನ್ನಿ. ಇದು ಕಲಾ ಸಿಂಚನ ಮೆಲೋಡಿ ತಂಡದ ಈಗ ಮತ್ತೊಂದು ಫಿಲ್ಮಿ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದೇವೆ. ಇದು ಹಿರಿಯರಿಗೋಸ್ಕರ. ಕನ್ನಡದ ಕಣ್ಮಣಿ ಮೇರು ನಟ ವರನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಗೀತೆಯನ್ನ ಈಗ ಹೊಸ ಬೆಳಕು ಚಿತ್ರದ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದೇನೆ, ಕೇಳಿ ಆನಂದಿಸಿ. ಇದಾದ ನಂತರ ಮತ್ತೆ ನಮ್ಮ ಮೈಲಾರಿ ಅವರ ಧ್ವನಿಯಲ್ಲಿ ಜವಾರಿ ಜಾನಪದ ಗೀತೆಗಳು.
ಓ, 2025 ಹೊಸ ವರ್ಷ, ಹೊಸ ಲವರ್ ಹುಡುಕಿರಿ ಹೆಂಗ? ನಾನು ಹುಡ್ಕಕ್ ಟ್ರೈ ಮಾಡಾಕತ್ತೀವ್ರಿ ಈಗ.
ನಿನ್ನೆ ಕೈ ಕೊಟ್ಟು ಹೋಗ್ಯದ್ರಿ ಒಂದು, ಈಗ ಹುಡುಕ್ಯಾಡವ್ನ ಇವತ್ತು. ಓಕೆ. ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲಿ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದ ನೈಟಿ ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಓಕೆ, ಬನ್ನಿ ಒಂದು ಹಿರಿಯರ ಸಲುವಾಗಿ ಒಂದು ಗೀತೆ ಕೇಳಿ.
ಹಲೋ, ಹೌದಾ? ಗೋವಾ ಬ್ರಾಂಡ.
ಹ್ಯಾಪಿ ನ್ಯೂ ಇಯರ್ದಾಗ ಮನಗಿಸೈತೆ ಅದು.
ಯಾಕೆ?
Dialogue queen. Okay, ನಿಮ್ಮೆಲ್ಲ ಅಪೇಕ್ಷೆ ಗೀತೆಗಳನ್ನ ಹಾಡುವಂತಹ ಒಂದು ತಂಡ ಇದು ಕಲಾ ಸಿಂಚನ ಮೆಲೋಡಿ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ ಅದು ಕಲಾ ಸಿಂಚನ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಓಕೆ, ಬನ್ನೀಗ ಲಕ್ಷ್ಮಿಯವರು ಹಾಗೆ ಮ್ಯೂಸಿಕ್ ಮೈಲಾರಿ ಅವರು ಒಂದು ಗೀತೆ ತರ್ತಾ ಇದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನ ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸನವರಾದ್ರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ ನಾಲ್ಕು ಜನರ ವಾಸಿ ಮಾಡಬಹುದು, ಒಬ್ರು ಇಂಜಿನಿಯರ್ ಆದ್ರೆ ಅಪ್ಪಪ್ಪ ನಾಲ್ಕು ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದ್ರೆ ಒಬ್ಬ ರೈತ ಆದ್ರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕುವುದನ್ನಂತ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ನಾವೆಲ್ಲ ಸಾವಿರಾರು ಪಿಕ್ಚರ್ಗಳನ್ನ, ಸಾವಿರಾರು ಭಾಷೆಯ ಸಾವಿರಾರು ಪಿಕ್ಚರ್ಗಳನ್ನ ನೋಡಬಹುದು. ಆದ್ರೆ ತಂದೆ ಅಂತ ಹೀರೋ ನಮಗೆ ಎಲ್ಲಿ ಸಿಗುದಿಲ್ಲ. ಹಂಗ ಸಾವಿರಾರು ದೇವಸ್ಥಾನ ಹುಡುಕಾಡಿದರೂ ಕೂಡ ತಾಯಿ ಅಂತ ದೇವರು ನಮಗೆ ಎಲ್ಲಿ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಮುಂದಿನ ಗೀತೆ ಕೇಳಿ ಆನಂದಿಸಿ.